ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರೋ ಚಾನಲ್ಗೆ ಸ್ವಾಗತ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ನಟಿ ಭೂಮಿಕಾ ರಮೇಶ್ ಅವರು ಇನ್ನೂ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಹೌದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಾಯಕಿಯಾಗಿ ಲಕ್ಷ್ಮೀ ಪಾತ್ರದಲ್ಲಿ ನಟಿಸಿದ್ದವರು ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮುಗಿದಿದೆ. ಸದ್ಯ ತೆಲುಗಿನ ಮೇಘ ಸಂದೇಶಂ ಸೀರಿಯಲ್ನಲ್ಲಿ ಭೂಮಿಕಾ ರಮೇಶ್ ಅವರು ಅಭಿನಯಿಸುತ್ತಿದ್ದಾರೆ. ನಟಿ ಭೂಮಿಕಾ ರಮೇಶ್ ಅವರು ಮೂಲತಃ ಮೈಸೂರಿನವರು. ಮೊದಲನೇ ಕ್ಲಾಸಿನವರೆಗೂ ಮೈಸೂರಿನಲ್ಲಿಯೇ ವಿದ್ಯಾಭ್ಯಾಸ ಮಾಡಿದರು. ಬಳಿಕ ತಂದೆಯ ಕೆಲಸದ ಮೇರೆಗೆ ಬೆಂಗಳೂರಿಗೆ ಶಿಫ್ಟ್ ಆದರು. ಸೀರಿಯಲ್ನಲ್ಲಿ ಅಭಿನಯದ ಜೊತೆಗೆ ಕಾಲೇಜಿನಲ್ಲಿಯೂ ಭೂಮಿಕಾ ರಮೇಶ್ ಅವರು ಓದುತ್ತಿದ್ದಾರೆ. ಸದ್ಯ B C A final year ವಿದ್ಯಾರ್ಥಿನಿ ಭೂಮಿಕಾ ರಮೇಶ್. ನೃತ್ಯಗಾರ್ತಿಯಾಗಿರುವ ಇವರು ಭರತನಾಟ್ಯ ವಿದ್ವತ್ ತರಬೇತಿಯನ್ನು ಪಡೆಯುತ್ತಿದ್ದಾರೆ. ಭೂಮಿಕಾ ರಮೇಶ್ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಅಂದರೆ ಅಚ್ಚುಮೆಚ್ಚು. ಹಾಗೆ ಶ್ರೀದೇವಿ ಅಂದರೆ ಭೂಮಿಕಾ ರಮೇಶ್ ಅವರಿಗೆ ತುಂಬ ಇಷ್ಟವಂತೆ. ಚಿಕ್ಕ ವಯಸ್ಸಿನಲ್ಲಿ ಶ್ರೀದೇವಿ ಅವರ ಹಲವು ಹಾಡುಗಳಿಗೆ ಭೂಮಿಕಾ ರಮೇಶ್ ಅವರು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರಂತೆ. ಕಾಕತಾಳೀಯ ಅಂದರೆ ಶ್ರೀದೇವಿ ಹಾಗೂ ಭೂಮಿಕಾ ರಮೇಶ್ ಅವರ ಇಬ್ಬರ ಬರ್ತ್ಡೇ ಡೇಟ್ ಕೂಡ ಆಗಸ್ಟ್ ಹದಿಮೂರಕ್ಕೆ.